ನಮಸ್ಕಾರ ಎಲ್ಲರಿಗೂ. ಇವತ್ತು ಗುರುವಾರ. ನಮ್ಮ ಗಿಡದಲ್ಲಿ ಬಿಟ್ಟಿದ್ದಂಥ ಹೂವು ಕಿತ್ಕೊಂಡು ಸರಿ ನಮ್ಮ ಟಾರ್ಪಲೆಲ್ಲ ತೆಗೆದು ನಮ್ಮ ವಾಹನಕ್ಕೆ ನಮ್ಮ ಗಣಪನಿಗೊಂದು ಇಟ್ಬಿಟ್ಟು ಅಲ್ಲಿಂದ ನಮ್ಮ ಹುಡುಗನ ಸ್ಕೂಲಿಗೆ ಬಿಡ್ತಾಯಿದ್ದೆ. ನನಗೆ ಏನಕ್ಕೆ ದಿವಸ ಬಿಡಬೇಕಂತ ಆಸೆ ಅಂದರೆ, ಇವನ ವಯಸ್ಸಲ್ಲಿ ಇದ್ದಾಗ ನಮ್ಮ ತಂದೆ ತೀರೋಗಿದ್ರು. ಅವ್ನಿಗೆ ಇದಾಗಬಾರ್ದು, ನೋವು ಗೊತ್ತು, ತಂದೆ ತೀರೋದವ್ರಿಗೆ ನೋವು ಗೊತ್ತಿರ್ತದೆ ಏನೋ ಅಂತ ಚಿಕ್ಕ ವಯಸ್ಸಲ್ಲಿ ಅಂತ. ಬಾಡಿಗೆಗಳು ಬೇರೆ ಇರಲಿಲ್ಲ. ಅಲ್ಲಿಂದ ಎಸ್ ಟೆಕ್ ಮೋಟಾರ್ಸ್ಗೆ ಹೋಗಿ ಅಲ್ಲಿಂದ ಗಣೇಶನ ನೋಡಿಕೊಂಡು ಆಗಲೇ ಗಣಪ ಬಂದಿದ್ದ. ಅಷ್ಟೊತ್ತಿಗೆ ಸಿಗ್ನಲಲ್ಲಿ ನಿಂತಿದ್ದೆ. ಹಿಂದೆಯಿಂದ ಒಬ್ಬ ನಮ್ಮ ಕ್ಯಾಬ್ ಚಾಲಕರು ಬಂದು ಗುದ್ರು. ಪಾಪ ಅವ್ರಿಗೂ ಏಟಾಯಿತು. ನಿಲ್ಲಿಸಿ ಮಾತಾಡೋಣ ಅನ್ನೋ ಅಷ್ಟೊತ್ತಿಗೆ ಆ ಪಾರ್ಟಿನೇ ಹೊರಟೋದ. ಆ ಬೇಜಾರಾಗೋಯ್ತು. ಬಾಡಿಗೆ ಇಲ್ದಿರೋದಕ್ಕೂ ಅದಕ್ಕೂ ಗುದ್ದಿರೋದಕ್ಕೂ ಬೇಜಾರು. ಗಾಡಿ ಓಡ್ಸೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಹಂಗೋ ಹಿಂಗೋ ಬಾಡಿಗೆ ಆಮೇಲೆ ಪಿಕಪ್ ಆಯಿತು. ರಾತ್ರಿ ಒಂದು 10 ಗಂಟೆ ಆಯಿತು. ಮಾಗಡಿ ರೋಡಿಗೆ ಬಂದು ಸ್ಟಾಪ್ ಮಾಡಿದೆ. ಅಲ್ಲಿಂದ ಸೀದಾ ಬರೋ ಅಷ್ಟೊತ್ತು ನಮ್ಮ ಮೆಕ್ಯಾನಿಕ್ಕು ಓಪನ್ ಇದ್ದರು. ಈ ಥರ ಆಗಿದೆ ಅಂತ ಹೇಳಿದೆ. ಅಣ್ಣ 5 ನಿಮಿಷ ಮಾಡಿಕೊಡ್ತೀನಿ ಅಂದರು. ಪಾಪ ಒಳ್ಳೆ ಮೆಕ್ಯಾನಿಕ್ಕು, ಇನ್ಮೇಲಿಂದ ಅಡ್ಜಸ್ಟ್ ಆದರು. 5 ನಿಮಿಷ ಟಕ್ ಅಂತ ರೆಡಿ ಮಾಡಿಕೊಟ್ರು. ಬಂಪರ್ನೆಲ್ಲ ಕರೆಕ್ಟಾಗಿ ಮಾಡಿ ಅದೆಲ್ಲ ರಾತ್ರಿ 10:15ಲ್ಲಿ ಪಾಪ ಮಾಡಿಕೊಟ್ರು. ಅವ್ರಿಗೆ ತುಂಬ thanks ಹೇಳ್ತೀನಿ, ಈ ವಿಡಿಯೋ ನೋಡ್ತಾಯಿದ್ರೆ ಅವ್ರಿಗೆ. ಆಮೇಲೆ ಅದೇ ಖುಷೀಲಿ ಸೀದಾ ಹೋಗಿದ್ದೆ ಬೇಕ್ರಿಲಿ ಬ್ರೆಡ್ಡು ರಸ್ಕು ಇವ್ರಿಗೆ ಬೇಕಲ್ಲ ನಮ್ಮ ಕಮಾಂಡರ್ಗಳಿಗೆ, ಅವರೆಲ್ಲ ಸೋಲ್ಜರ್ಸ್ ಇಬ್ಬರು ಅವ್ರಿಗೆ ಅಂತ. ರಾತ್ರಿ ಆಗಿತ್ತು. ನಮ್ಮ ಸುಬ್ಬಿ ಬಂದ್ಲು ಆಗಲೇ, ತೀಟೆ ಸುಬ್ಬಿ ಆಗಲೇ ಸೌಟು ಸಾಂಬಾರೆಲ್ಲ ಬೀಳಿಸೋಕೆ ಹೋಗಿದ್ಲು. ನಮ್ಮ ಹುಡುಗನಿಗೆ ಬೈದೆ, ರಾತ್ರಿ 10:45 ಮಲಗಿಲ್ವಲ್ಲ ಅಂತ. ಈ ಸುಬ್ಬಿಗೆ ಖುಷಿನೋ ಖುಷಿ, ಅಯ್ಯೋ ಏನೋ ಬಂದ್ಬಿಡ್ತಲ್ಲ ಅಂತ ಲಿಟ್ಲ್ ಆರ್ಟ್ಸು. ಏನು ಮಾಡ್ತೀರಾ, ಮಕ್ಳುಗಳು ಪ್ರಾಣ. ಹಂಗಾಗಿ ಕೊಟ್ಟೆ. ಕೊಟ್ಟಿದ ತಕ್ಷಣ ಖುಷಿ ಖುಷಿಗೆ ಬಾಯಲ್ಲಿ ಇಟ್ಕೊಂಡು ಟಾಟಾ ಬಾಯ್ ಬಾಯ್ ಹೇಳು ಎಲ್ಲರಿಗೂ ಅಂತ ಹೇಳಿದ್ಕೆ ನೋಡಿ ಹಿಂಗೆ ಹೇಳಿದ್ಲು. ಓಕೆ.